ಓಕೆ ಮೇಡಮ್, ಇನ್ನು ಕಾಂಟ್ರವರ್ಸಿ ಅಂತ ಇನ್ನೊಬ್ಬ ಪರ್ಸನ್ ಇದ್ದಾರೆ, ತಗೊಬಿಡ್ತೀನಿ.
ಹ್ಮ್
ಈಗ ಸೀಸನ್ 11 ಸ್ಟಾರ್ಟ್ ಆದ ತಕ್ಷಣ ಬಂದಿದ್ದಂಥವ್ರು ನಮ್ಮ lawyer jagadeesh ಅವರು.
ಹ್ಮ್ ಹ್ಮ್
ಅವ್ರ ಬಗ್ಗೆ ನಿಮ್ಗೆ ಏನು, ನಿಮ್ಮ ಒಪಿನಿಯನ್ ಏನು ಮೇಡಮ್?
ಲೈಕ್ ಜಗದೀಶ್ ಅವ್ರ ಬಗ್ಗೆ ತುಂಬಾ ಒಳ್ಳೆ ಮಾತನ್ನ ಆಡ್ತಾರೆ, ಒಳ್ಳೆ ವ್ಯಕ್ತಿನೂ ಅನ್ಸಿದ್ರು ನನಗೆ ಬಿಗಿನಿಂಗ್ ಅಲ್ಲಿ. ಬಟ್ ಇವಾಗ ಒಂದ್ ಸ್ವಲ್ಪ ಮಾತಿನ ಬರದಲ್ಲಿ ಏನೇನೋ ಆಗ್ತಿದೆ, ಅದು ಆಗ್ಬಾರ್ದು ಅನ್ನೋದು ನನ್ನ ಆಸೆ.
ಹ್ಮ್
ಯಾಕಂದ್ರೆ ಅವ್ರಿಗೆ ಅವ್ರ ಮೇಲೆ ನಂಗೆ ತುಂಬಾ ರೆಸ್ಪೆಕ್ಟ್ ಇದೆ.
ಹ್ಮ್
ಒಳ್ಳೆ ಎಂಟರ್ಟೈನರ್ ಆಕ್ಚುಲಿ. ನಾವು ಬಿಗ್ ಬಾಸ್ ನೀವೆಲ್ಲ ಎಂಜಾಯ್ ಮಾಡಿದ್ವಿ ನಾವೆಲ್ಲ. ಅವ್ರು ಒಂದು 3 ವಾರ ಇರ್ಬೋದು, but he gave his best in the season.
ಹೌದು.
So TRPನೂ ಅಷ್ಟೇ ಹೈಪ್ ಹೋಯ್ತು ಅವರಿದ್ದಾಗ. ಸೊ ಹಾಗಾಗಿ ಲೈಕ್ ಅವರು ನಮ್ಗೆಲ್ಲ ಎಂಟರ್ಟೈನ್ ಕೊಡ್ಲಿ ಮುಂದಿನ ದಿನಗಳಲ್ಲಿ ಅನ್ನೋದು ನನ್ನ ಆಸೆ.
ಅಲ್ಲ, ಈಗ ಅವ್ರು ಕೇಳಿದ ಉದ್ದೇಶ ಏನಪ್ಪಾ ಅಂದ್ರೆ, ಈಗ ನೋಡಿ, ತಾವು ಕೂಡ ಬಿಗ್ ಬಾಸ್ ಹೋಗಿ ಬಂದ್ರಿ.
ಹ್ಮ್ ಹ್ಮ್ ಹ್ಮ್
ಸೊ ಬಿಗ್ ಬಾಸ್ ಇಂದ ಬಂದಿದ ತಕ್ಷಣ ಯಾವುದೇ ಕಾರಣಕ್ಕೂ ಏ ನಾನ್ ಬಿಗ್ ಬಾಸ್ ಹೋಗಿ ಬಂದೆ, ನಾನು ಹೀರೋಯಿನ್, ನಾನ್ ಹಂಗೆ, ನಾನ್ ಹಿಂಗೆ, ನಾನು ಅದು, ನಾನು ಇದು ಅಂತ ನೀವೆಲ್ಲೂ ಒಂದ್ ಇದನ್ನ ತೋರಿಸ್ಲಿಲ್ಲ.
ಹ್ಮ್
ಸತ್ಯ.
ಸಿಂಪ್ಲಿಸಿಟಿ, ಒಂದು ಟ್ಯಾಟೂ ಶಾಪ್ ಮಾಡ್ಕೊಂಡ್ರಿ, ಮೊದ್ಲೂನು ಮಾಡ್ಬೇಕು ಅನ್ನೋ ಆಸೆ ಇತ್ತು, ಚಿಕ್ಕದಾಗೆಲ್ಲ ಮಾಡಿದ್ರಿ, ಅದನ್ನ ಸ್ವಲ್ಪ ದೊಡ್ಡದಾಗಿ ಎಕ್ಸ್ಟೆನ್ಷನ್ ಮಾಡಿದ್ರಿ ತಾವು.
ಹ್ಮ್ ಹ್ಮ್ ಹೌದೌದು.
ಹೋಟೆಲ್ ಇತ್ತು, ನೀವು ಇವತ್ತಿಗೂ ಅದೇ ನೀತವ್ರೆ ಕಾಣಿಸ್ತಾ ಇದ್ದಾರೆ.
ಹ್ಮ್
ನಾವು ಒಂದು ವರ್ಷದಿಂದ ಏನು ಬಿಗ್ ಬಾಸ್ ಮುಗಿದಿದ ತಕ್ಷಣ ಬಂದ್ವಿ, ಅವತ್ತು ನಾವು ಇಂಟರ್ವ್ಯೂ ಮಾಡಿದಂತ ನೀತನು ಇವತ್ತು ಕಾಣಿಸ್ತಾ ಇರೋದು ನಮ್ ಕಣ್ಣಿಗೆ.
ಹ್ಮ್ ಹೌದು.
ಆದ್ರೆ ಜಗದೀಶ್ ಅವರು ಬಿಗ್ ಬಾಸ್ ಇಂದ, ಅವ್ರು ಹೇಳ್ತಾ ಇರ್ತಕ್ಕಂತ ಒಂದು ಕ್ವಶನ್, ಜಗದೀಶ್ ಅವರು ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ನಾನೊಂಥರ, ನಾನು ಏನಂತಾರೆ, ಕರ್ನಾಟಕದ ಕ್ರಶ್ ಕೊಟ್ಬಿಟ್ಟಿದ್ದಾರೆ, ನಾನು ಹಂಗೆ, ನಾನು ಹಿಂಗೆ, ನಾನು ಅದು ಒಂಥರ ಅವ್ರಿಗೆ ಹೆಂಗೆ ಅಂದ್ರೆ ಇದಾಗೋಗ್ಬಿಟ್ರು, ಸೀದಾ
ಯಾವತ್ತು? ಹ್ಮ್ ಹ್ಮ್ ಹ್ಮ್
ಲೈಫ್ಗೂ.
ತಾರ್ಕಕ್ಕೆ ಅಟ್ಟಕ್ಕೋಗಿ ಏರ್ ಕುತ್ಕೊಂಡ್ಬಿಟ್ರು.
ಓಕೆ.
ಮೊದ್ಲು lawyer jagadeesh ಅವರು ಫೇಸ್ಬುಕ್ ನಲ್ಲಿ ವಿಡಿಯೋ ಮಾಡ್ತಾ ಇದ್ದಿದ್ದು 1000 ಜನ 2000 ಜನ ನೋಡ್ತಾ ಇದ್ದಿದ್ ಕತೆ ಮುಗ್ದೋಗ್ಬಿಡ್ತವ್ರಿಗೆ.
ಹ್ಮ್
ಬಿಗ್ ಬಾಸ್ ಹೋದ್ರು, ನನ್ನ ಮಗಂದು ಕರ್ನಾಟಕದ ಕ್ರಶ್ ಅಂತ ಅಂದ್ಬಿಟ್ಟು ಕೊಟ್ಬಿಟ್ರು, ಕೊಟ್ಟಿದ ತಕ್ಷಣ ಇಮಿಡಿಯೇಟ್ಲಿ ರೈಸ್ ಆಗಿ ಹೋಗ್ಬಿಟ್ರು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಇಲ್ಲ, ಅವ್ರು ಬಿಗ್ ಬಾಸ್ ಗಿಂತ ಮುಂಚೆನೂ ಅದೇ ಜೋಶಲ್ಲಿ ಇರ್ತಿದ್ರು.
ಇಲ್ಲ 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 ಇಲ್ಲ, ಸಾಧ್ಯನೇ ಇಲ್ಲ.
ಹೌದಾ?
ಜಗದೀಶ್ ಅವ್ರನ್ನ ನಾವು ಪಿನ್ ಟು ಪಿನ್ ಅವ್ರನ್ನ ಮೈಕ್ರೋಸ್ಕೋಪ್ ಹಾಕ್ಬಿಟ್ಟೆಲ್ಲ ಅಳೆದು ಬಿಟ್ಟಿದೀವಿ.
ನಾನು ಹ್ಮ್
ಅವ್ರು ಬರ್ಬೇಕು ನಮ್ಮ ಹತ್ರಕ್ಕೆ, ಕೆಲವು ವಿಚಾರಗಳಿದೆ.
ಹ್ಮ್ ಓಕೆ.
ಸೊ ಅದೇ ನಿಮ್ಮ ಹತ್ರನ ಅದೇ ವಿಚಾರವಾಗಿ ಕೇಳಿದ್ ನಾವು.
ಇಲ್ಲ, ಸಿ, ಒಬ್ಬೊಬ್ರು ವ್ಯಕ್ತಿತ್ವ ಒಂದೊಂದ್ ತರ ಇರುತ್ತೆ. ಸೊ ಮೇ ಬಿ ಈಗ ನನ್ನ ವ್ಯಕ್ತಿತ್ವ ಬೇರೆ, ನನ್ನ ರೂಟ್ಸ್ ನ ನಾನು ಮರೆಯಲ್ಲ ಯಾವತ್ತು.
ಹೌದು, ಎಸ್.
ನನ್ ಯಾವತ್ತೂ ಗ್ರಾಟಿಟ್ಯೂಡ್ ಇದ್ದೇ ಇರುತ್ತೆ.
ಹ್ಮ್
ಯಾವುದೇ ಒಂದು ಚಿಕ್ಕ ವ್ಯಕ್ತಿ ಆದ್ರೂ ದೊಡ್ಡ ವ್ಯಕ್ತಿ ಆದ್ರೂ ನಾನು ರೆಸ್ಪೆಕ್ಟ್ ಮಾಡೇ ಮಾಡ್ತೀನಿ.
ಹ್ಮ್
ಸಿ, ಎಲ್ಲರ ಜೀವನದಲ್ಲಿ ಒಂದೊಂದು ಪ್ರಾಬ್ಲಮ್ಸ್ ಇರುತ್ತೆ, ಅದ್ ರೀತಿ ಬೆಳೆದಿರ್ತಾರೆ.
ಹ್ಮ್
ಸೊ ಇವಾಗ ಗಿಳಿ ತರ, ಈಗ ಒಂದು ಒಬ್ರ ಯಾವ ಒಂದ್
ದುಷ್ಟನ ಹತ್ರ ಇದ್ದಾಗ ದುಷ್ಟನಾಗಿ ಬೆಳೆಯುತ್ತೆ, ಒಳ್ಳೆ.
ಬೆಳೆಯುತ್ತೆ, ಒಳ್ಳೆ ತರನು ಒಳ್ಳೆ ತರ ಬೆಳೆಯುತ್ತೆ. ಸೊ ಹಾಗೆ ನನ್ನ ವ್ಯಕ್ತಿತ್ವ ಮಾತ್ರ ಒಂದು ಒಳ್ಳೆ ಸಂಸ್ಕೃತಿಯಲ್ಲಿ, ಒಂದು ಒಳ್ಳೆ ಫ್ಯಾಮಿಲಿಲಿ ನಾನು ಬೆಳೆದಿದ್ದೀನಿ. ಹಾಗಾಗಿ ನಾನು ಹಂಗಿದ್ದೀನಿ. ನಂಗೆ ಬೇರೆಯವ್ರ ಬಗ್ಗೆ ನಂಗೆ ಗೊತ್ತಿಲ್ಲ.
ಅಂದ್ರೆ ಜಗದೀಶ್ ಅವ್ರು ಯಾವ ತರ ಇದ್ದಾರೆ? ಎಸ್.